ಅಂತ್ರಿ. ಎಲ್ಲಿ ತೀರ್ಥಯಾತ್ರಾ ಕೊಂಟಿದ್ರಂತ. ತೀರ್ಥಯಾತ್ರಾಕ್ ಹೋಗುವಾಗ ಜೀಪ್ ಗಾಡಿ ಮಾಡಿದ್ರು. ಒಂದು ಇಪ್ಪ ಹದಿನೈದು ಇಪ್ಪತ್ತು ಮಂದಿ ಕೂಡಿ ಕಾಶಿಗೆ ಹೋಗ್ಬೇಕು, ಕೇದಾರಕ್ಕೆ ಹೋಗ್ಬೇಕು, ಶ್ರೀಶೈಲಕ್ಕೆ ಹೋಗ್ಬೇಕು, ಮಂತ್ರಾಲಯಕ್ಕೆ ಹೋಗ್ಬೇಕು, ಎಲ್ಲ ದೇವ್ರ ದರ್ಶನ ಮಾಡಿ ಬರ್ಬೇಕಂತ ತಿಳ್ಕೊಂಡು ಆ ಜೀಪ್ ಗಾಡಿ ಮಾಡಿದಾಗ ತುಕಾರಾಮ ಇವ್ ಖಾಲಿ ಮನುಷ್ಯರೇ ಸೋ ಮಾಡ್ಯಾಡವ್ರಿ ಇವ್ ಒಟ್ಟ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ, ಯಾವತ್ತು ಒಟ್ಟ ಪಾಂಡುರಂಗ ವಿಠಲ ಅನ್ಕೋಂತ ಅಲ್ಲೆಟ್ಟ ಕಟ್ಟಿ ಮ್ಯಾಗ ಕೊಂಡ್ರದು, ಇಲ್ಲೆಟ್ಟ ಕಟ್ಟಿ ಮ್ಯಾಗ ಕೊಂಡ್ರದು, ಮತ್ತೆ ಖಾಲಿ ಮಂದಿದೆಂದು ಮಾತಾಡಂಗಿಲ್ರ. ತುಕಾರಾಮ ಮಂದಿದೆಂದೂ ಮಾತಾಡ್ತಿದ್ದಿಲ್ಲ, ಅವ ಬರೇ ದೇವ್ರ ದಟ್ಟ ನಾಮಸ್ಮರಣೆ ಮಾಡ್ತಿದ್ದ. ನೀವು ಮಂದಿದಟ್ಟ ಮಾತಾಡ್ತೀರಿ, ದೇವ್ರದ ನಾಮಸ್ಮರಣೆ ನೀವು ಮಾಡಂಗಿಲ್ಲ. ಮೂರು ಮಂದಿ ಕೂತ್ರಂದ್ರೆ ಮುಗೀತು, ನಾಲ್ಕನೇದಕ್ಕಿದ ತೆಗೆದ್ರ ಡೈರಿ. ಮೂರು ಮಂದಿ ಕೂಡಿ ಕೂತ್ರಂದ್ರ ನಾಲ್ಕನೇ ದಕ್ಕಿದ ಆಕೆ ಬಂದಿಲ್ಲ, ಏನು ಬಂದಿಲ್ಲ, ಎಲ್ಲಿ ಹೋಗಳ, ಹಾ ಆಕೆ ಬೇರೆ ಅದಳ, ಆದದ ಈದದ ಹಂಗದ, ಆಕಿದು ಮಾತಾಡಿದ್ದೆ ಮಾತಾಡಿದ್ದೆ. ಯವ್ವ, ಅವ್ರು ಇಲ್ಲದಾಗ ಅವ್ರದ್ದು ಏನಾರ ಮಾತಾಡಿದ್ವಿ ಅಂದ್ರೆ ಅದರಂಥ ಮಹಾಪಾಪನ ಯಾವುದೂ ಅಲ್ಲ. ಅದಕ್ಕೆ ಶಾಸ್ತ್ರದೊಳಗ ನಿಂದ ಅಂತ ಬರೀತಾರ, ಇನ್ನೊಬ್ಬರ ನಿಂದ ಮಾಡಿದಂಗ ನಾವು ಅದನ್ನು ಒಟ್ಟು ಮಾಡಬಾರ್ದು. ಭಗವಂತನ ನಾಮಸ್ಮರಣೆ. ತುಕಾರಾಮ ಎಲ್ಲಿ ಕೂತರು ನಾಮಸ್ಮರಣೆ ಮಾಡ್ಕೊಂತ ಕುಂಡ್ರವ ಒಂದ್ ದೊಡ್ಡ ಗಿಡದ ಬುಡಕ್ ಕುಂತಿದ್ದ, ತಾಳ ಬಡ್ಕೊಂತ ಅವ್ರ ಹಿರಿಯರೆಲ್ಲ ಕೂತು ಮಾತಾಡಿದ್ರು. ಎಲ್ಲ ಬರೋಬರದ ಬರೋಬರದ ಇನ್ನೊಂದು ಸೀಟು ಕೊಳಂಬಿದ್ದದ ಜೀಪ್ನ್ಯಾಗ, ಇನ್ನೊಬ್ರು ಕೊಳಂಬಿದ್ದಾರ. ಆ ಒಬ್ಬ ಹಿರಿಯ ಅಂದ, ಅಲ್ಲಿ ತುಕಾರಾಮ್ ಕೂತದ ಅದನ್ನಟ್ಟು ಕರ್ಕೊಂಡು ಬಾ, ಇಲ್ಲೇ ಬರೇ ತಾಳ ಕಟ್ಕೋತ ಅಡ್ಡಾಡ್ತದ, ತಾಳ ಬಾದಾಗ ಹೊರತಾಗಿ ಅವಂಗೇನ್ ದೇವ್ರು ಭೇಟಿಯಾಗಿಲ್ಲ. ಈ ಹೊರಗಿನ ಮಂದಿ ಮಾತಾಡೋರ್ರಿ, ಹಿಂಗೆ ಮಾತಾಡೋರು. ಮತ್ತ ನೋಡ್ಬೇಕ್ರಿ, ಈ ಮಾತಾಡೋರ್ದಿಂದ ನಮ್ಮ ದೇಶ ಹಾಳಾಗಕತ್ತದ ತಾಯಂದಿರ. ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅವ್ರಂತಿದ್ರು. ಏನಂದ್ರ, ಹೇ ತುಕಾರಾಮನ ಕರ್ಕೋರ, ಅದೇನು ದೇವ್ರಿಗೆ ಹೋಗಂಗಿಲ್ಲ ಬಿಡಂಗಿಲ್ಲ, ಇಲ್ಲೇ ಪಾಂಡುರಂಗನ ಧ್ಯಾನ ಮಾಡ್ಕೋತ ಅಡ್ಡಾಡ್ತದ, ಆ ಒಂದ್ ದಿವ್ಸ ಯಾವ ದೇವ್ರಿಗೂ ಹೋಗಿಲ್ಲ, ಆ ಮತ್ತ ಮತ್ತ ಬಂದ ಏ ಅದ್ರ ತಕ್ಕ ರೊಕ್ಕ ಇರಂಗಿಲ್ಲ, ಇಲ್ಲಿ ಎರಡೆರಡು ಸಾವಿರ ರೂಪಾಯಿ ಕೊಡ್ಬೇಕಲ್ಲ ಒಂದು ಜೀಪ್ ಗಾಡಿಗೆ. ಅವರೆಲ್ಲ ಅಂದ್ರು, ಏ ಅದ್ರ ಬಾಳೆ ಏನದನು ಮಾರಾಯ, ತಿನ್ನಕ್ ಕೂಡಿಲ್ಲ, ಹಾಕೊಳಕ್ ಅರಿವಿಲ್ಲ, ಮನ್ಯಾಗ ಪಾಪ ಜೀಜ ಒದ್ದಾಡಿ ಒದ್ದಾಡಿ ಸಾಯ್ತದ, ಅವನಿಗೆ ಯಾಕೆ ರೊಕ್ಕ ತಗೋತೀರಿ, ಅವನೊಂದು ಫ್ರೀ ಬಿಡು, ನಾವು ನಾವು ಒಟ್ಟರು ಹಾಕೋನು, ತುಕಾರಾಮನ ಹಂಗ ಕರ್ಕೊಂಡು ಹೋಗೋಣ ಅಂತ ತಿಳ್ಕೊಂಡ ಆ ಅಟ್ಟು ಹಿರಿಯರು ಮಾತಾಡ್ಕೊಂಡು ತುಕಾರಾಮನ ಕರ್ರೆ, ಬಾರೋ ಇಲ್ಲಿ. ಯಾಕ್ರಿ ಸಾವುಕಾರ, ಯಾಕ್ರಿ ಗೌಡ್ರ, ಭಾಳ ವಿನಯವಂತರಿ ತುಕಾರಾಮ. ಅವನ ಚರಿತ್ರೆ ಕೇಳ್ಬೇಕು ನೀವು ತುಕಾರಾಮಂದು. ಏನ್ ಶಿವ ಶಿವ, ಭಾಳ ಚಂದ ಸಂತ. ಪುಣಾದೊಳಗ ಒಂದು ತಿಂಗಳು ಹೇಳಿನ್ರಿ ನಾನು ಸಂತ ತುಕಾರಾಮನ್ ಚರಿತ್ರ. ಒಂದು ತಿಂಗಳ ಪುಣಾದಾಗ ಎಷ್ಟು ಜನ ಕೂಡ್ತಿದ್ರು ಅಂತಂದ್ರೆ ಬಹುತೇಕ ಹತ್ತರಿಂದ ಹನ್ನೆರಡು ಸಾವಿರ ಜನ, ದೊಡ್ಡ ಗ್ರೌಂಡು, ಒಬ್ಬನೇ ಪ್ರವಚನಕಾರ ಸಂತ ತುಕಾರಾಮನ್. ಎಷ್ಟು ಜನ ಕೂಡ್ತಿದ್ರು, ಭಾರಿ ತುಕಾರಾಮನ್ ಚರಿತ್ರೆ ಕೇಳ್ಬೇಕು ನೀವೆಲ್ಲ, ಅವನಿಗೆ ಬಂದಿರತಕ್ಕಂಥ ಕಷ್ಟಗಳನ್ನ. ಕರೀತಾರೆ, ಎಲ್ಲರೂ ಕೂಡಿ ಹೋಗೋಣ, ಅವನದು ಪ್ರೀ ಬಿಡೋಣ ಅಂತಂದಾಗ, ಹೇ ತುಕಾರಾಮ್ ಬಾ ಇಲ್ಲಿ. ಯಾಕರಿಯಪ್ಪ, ಅಲ್ಲೋ ನಾವೆಲ್ಲರೂ ಕ್ಷಿ ತೀರ್ಥಕ್ಷೇತ್ರ ಯಾತ್ರಾ ಮಾಡಕ್ ಹೊಂಟೀವಿ, ಅದಕ್ಕೆ ನೀನು ಒಬ್ಬ ಬಾ, ಪ್ರೀ ನೀನು ಕರ್ಕೊಂಡು ಹೋಗ್ತೀವಿ ಬಾ ಅಂತಂದಾಗ ಅವಂದ ಏನ್ರಿ ತೀರ್ಥ ಅಂದ್ರೆ ಏನ, ಕ್ಷೇತ್ರ ಏನ, ಅವ್ನ್ ಗೊತ್ತಿಲ್ಲ ಅವಂಗ. ಪಾಂಡುರಂಗನ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ ಅವಾಗ, ಬೇರೆ ದೇವ್ರ ಗೊತ್ತಿಲ್ಲ, ಬರೀ ಪಾಂಡುರಂಗ.
ಅರೆ ನಿನಗೆ ಗೊತ್ತಿಲ್ಲ, ನಾವು ಮಂತ್ರಾಲಯ, ಶ್ರೀಶೈಲ, ಕೇದಾರ. ಅವ ಅಂದ, ನಮಗೇನು ಗೊತ್ತಿಲ್ರಿ. ನಿನಗೇನು ಗೊತ್ತಿಲ್ಲ, ಬಾ ಎಲ್ಲ ತೀರ್ಥಯಾತ್ರೆ ಮಾಡಿಸ್ಕೊಂಡು ಬರ್ತೀವಿ ಬಾ ಅಂತಂದಾಗ ಅವಂದ, ನಾ ಏನು ಅಲ್ರಿ ಅಂದವ. ನಾವಲ್ರಿ, ಎಂತ ಹುಚ್ಚದಿಯೋ, ಎರಡೆರಡು ಸಾವಿರ ರೂಪಾಯಿ ಕೊಟ್ಟು ಎಲ್ಲರೂ ಬರಾಕತ್ತಾರ, ನೀನು ಹಂಗ ಕರ್ಕೊಂಡು ಹೋಗ್ತೀವಿ ಅಂದ್ರೆ ಅಲ್ಲಿ ಅಂತೀಯಲ್ಲ, ಎಂಥವ್ ನೀನು ಬಾ ಅಂತಂದಾಗ, ಇಲ್ರಿ ನಾವು ಅಲ್ರಿ, ನನ್ನ ಪರವಾಗಿ ಇದನ್ನೊಂದು ವೈರ್ ಅಂದ. ಕುಂಬಳಕಾಯಿ ಕೊಟ್ಟ. ಕುಂಬಳಕಾಯಿ ಊಟ ಕಳಿತ್ತು, ಅದನ್ನು ಕೊಟ್ಟ. ಇದನ್ನು ಒಯ್ರಿ, ನೀವು ಎಲ್ಲಿ ಜಳಕ ಮಾಡ್ತಿರ್ಲ ಯಾವ ನದ್ಯಾಗ ಅಲ್ಲಿ ಇದನ್ನ ಜಳಕ ಮಾಡಿ, ಇದು ತುಕಾರಾಮ್ ಅಂತ ತಿಳ್ಕೊರಿ ನೀವು. ನಾನು ಬರಂಗಿಲ್ಲ, ನನ್ನ ಪರವಾಗಿ ನನ್ನ ಕುಂಬಳಕಾಯಿ ಬರ್ತದ, ಇದು ತುಕಾರಾಮ್ ಅಂತ ತಿಳ್ಕೋರಿ. ಇದನ್ನ ತಗೊಂಡ ನೀವು ಎಲ್ಲಿ ಜಳಕ ಮಾಡ್ತಿರ್ಲ ಯಾವ ನದ್ಯಾಗ ಅಲ್ಲಿ ಜಳಕ ಮಾಡಿಸ್ರಿ, ಯಾವ ದೇವ್ರಿಗೆ ನಮಸ್ಕಾರ ಮಾಡಿಸ್ತಿರ್ಲ ಅಲ್ಲಿ ನಮಸ್ಕಾರ ಮಾಡಿಸ್ರಿ, ವಾಪಸ್ ತಗೊಂಡು ಬರ್ರಿ. ಅರಿವ್ಯಾಗ ಕೈ ಕೊಟ್ಟ. ಅವರು ಕಾಶಿಗೆ ಹೋದ್ರು, ಗಂಗಾ ನದ್ಯಾಗ ಸ್ನಾನ ಮಾಡಿದ್ರು, ಅದನ್ನು ಮಾಡಿಸಿದ್ರು ಕುಂಬಳಕಾಯಿ. ವಿಶ್ವನಾಥನ ದರ್ಶನ ಮಾಡಿದ್ರು, ಅದನ್ನು ಮಾಡಿಸಿದ್ರು. ಶ್ರೀಶೈಲಕ್ಕೆ ಹೋದ್ರು, ಅಲ್ಲಿ ನದಿಯಾಗ ಸ್ನಾನ ಮಾಡಿದ್ರು, ಅದನ್ನು ಮಾಡಿಸಿದ್ರು. ಹಿಂಗೆ ಎಲ್ಲ ಕಡೆ ಮಾಡಿಸಿ ಕಡೆಗೆ ವಾಪಸ್ ಜೀಪ್ ಬಂತು. ತುಕಾರಾಮ್ ಅಲ್ಲೇ ಕಟ್ಟಿ ಕುಂತಿದ್ದ. ಅವ್ರೊಟ್ರು ಬೇಕೋತ ಬಂದ್ರೆ, ಏನೋ ತುಕಾರಾಮ ಇದೇನು ಕಾಯಿ ಕೊಟ್ಟದಿ ನಮಗ, ಎಲ್ಲರಿಗೂ ಅಲ್ಲಿ ಜಳಕ ಮಾಡಿಸೋದು ನಮಸ್ಕಾರ ಮಾಡಿಸೋದು, ತುಗ ನಿನ್ನ ಕುಂಬಳಕಾಯಿ ಅಂತ ತಿಳ್ಕೊಂಡು ಕೊಟ್ಟರು. ಅವ ತುಕಾರಾಮ, ಏ ಬರ್ರಿ ಬರ್ರಿ ನೀವೆಲ್ಲರೂ ಬರ್ರಿ ಅಂದವ. ಎಷ್ಟು ಮಂದಿ ಹೋಗಿದ್ರಲ್ಲ ಎಲ್ಲರೂ ಬರ್ರಿ. ಬಂದು ಕಟ್ಟಿ ಮೇಲೆ ಕುಣಿಸಿದ. ಒಬ್ಬ ಹೇಳ್ದ, ಏ ಕುಂಬಳಕಾಯಿ ಒಡಿ ಇದನ್ನು. ಏ ಕುಂಬಳಕಾಯಿ ಒಡಿಬಾರ್ದು, ಇದು ನದಿಯಾಗ ಸ್ನಾನ ಮಾಡದ. ಅದ್ರಾಗ ನಮ್ಮ ಮಗುಗಳು ಕೈಯಾಗ ಕೊಟ್ರೆ ಅದನ್ನ ಮುಗೀತು. ಮ್ಯಾಲ ಕಟ್ಟಿ ದಿವಸ ಪೂಜಾ, ಶಿವ ನಮಃ ಶಿವ. ಕುಂಬಳಕಾಯಿ ಕುಂಬಳಕಾಯಿ ಪೂಜಾ ಮಾಡೋದು, ತೆಂಗಿನಕಾಯಿ ಪೂಜಾ ಮಾಡೋದು, ನಿಂಬೆಕಾಯಿ ಪೂಜಾ ಮಾಡೋದು ನಮ್ಮ ಅವ್ವಗಳು. ಯವ್ವ ನಿಮಗೆ ದೇವ್ರ ಎಂಥ ಮನಸ್ಸರ ಕೊಟ್ಟ ನೋಡ್ರಿ ಅವ. ಎಲ್ಲ ಒಟ್ಟು ದೇವ್ರಂತ ತಿಳ್ಕೊಂಡ್ಬಿಡ್ತೀರಿ ನೋಡಿ. ಯಾವ್ದಾರ ಒಂದು ಕಲ್ಲಿತ್ತಂದ್ರೆ ನನ್ನ ಮಗ್ ಒಳ್ಳೇದು ಮಾಡು, ನನ್ನ ಗಂಡಗೆ ಒಳ್ಳೇದು ಮಾಡು, ನಮ್ಮ ಮಣಿ ಚಲೋ ಆಗಲಿ, ಎಂಥ ಮನಸ್ಸು ರೀ ಅವ. ನೀವೆಲ್ಲ ತಾಯಂದಿರು ಅದಿರಿ ಅಂತ ತಿಳ್ಕೊಂಡ ಈ ಜಗತ್ತ ಇಷ್ಟು ಸುಂದರವಾಗಿ ನಡೆದದ, ಇಲ್ಲ ಅಂದ್ರೆ ನಡೆಯಂಗಿಲ್ಲ. ಮತ್ತು ಯಾವುದ ಪ್ರತಿಯೊಂದು ಕಾರ್ಯ ನಡಿಬೇಕಾದ್ರೆ ನೀವಿದ್ರ ಅಟ್ಟ ಚಂದ್ರಿ ಅವ. ಮದುವೆಯಾಗ ನೋಡು, ನಿಂಬದ ಎಲ್ಲ ಕಾರ್ಬಾರ್ರಿ ಅವ. ಮನಗಂಡ ಟ್ರಿಮ್ ಆಗಿ ಬರೋದು, ಮನಗಂಡ ಡ್ರೆಸ್ ಹಾಕೊಳ್ಳೋದು, ಡ್ರೆಸ್ ಹಾಕೊಂಡು ಒಂದು ಸವನ ಮದುವೆಯಾಗ ಓಡಾಡಿದ್ದ ಓಡಾಡಿದ್ದ, ಅದ್ರಾಗ ದೊಡ್ಡ ಸೀರೆ ಉಟ್ಕೊಂಡ ನಮ್ಮವ್ ಆ ಕೋಲ್ಯಾಗಿಂದ ಈ ಕೋಲ್ಯಾಗ, ಈ ಕೋಲ್ಯಾಗಿಂದ ಆ ಕೋಲ್ಯಾಗ, ಒಟ್ಟು ಸರಿ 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 ಸರಿ, ಏನು ಕೆಲಸ ಇರಂಗಿಲ್ಲ ಕರೆ, ಸುಮ್ಮ ಓಡಾಡೋದು. ಯಾಕಂದ್ರೆ ಮಂದಿ ಅನ್ಬೇಕಲ್ಲ, ಎಲ್ಲ ಈಕಿದಪ್ಪ ಅನ್ಬೇಕಲ್ಲ ಮಂದಿ, ಎಲ್ಲ ಅಕ್ಕಿ ಕೈಯಾಗ ಹಿರ್ತಾನತಿಪ್ಪ ಅಂತ ಮಂದಿ ಅನ್ಬೇಕಲ್ಲ. ಹಂಗ ನಮ್ಮವ್ಗಳು ಒಟ್ಟ ಆಚೆ ಕಡೆದ ಗರ್ ಬರ್ ಗರ್ ಬರ್ ಓಡಾಡಿದ್ದ ಓಡಾಡಿದ್ದ ನಮ್ಮವ್ಗಳು. ಅರಿಶಿನಾನು ಆಕಿನ ಹಚ್ಚಕಿ, ಬಳಿನೂ ಆಕಿನ ಇಡ್ಸಕಿ, ಕಂಕಣನೂ ಆಕಿನ ಕಟ್ಟಕಿ, ಎಲ್ಲ ನಮ್ಮವ್ವನ ಮಾಡಿ ನನ್ನಕ್ಕಿ. ಮಾಡ್ರಿ ಬೇಡ ಅನ್ನಂಗಿಲ್ಲ. ಕಾರಣ ಏನಂತಂದ್ರೆ ನೀವು ಇದ್ರನ ಚಂದ್ರಿಯವ, ಇಲ್ಲ ಅಂದ್ರ ನಮ್ಮ ಮಂದಿ ಅಟ್ಟ ಮಾಡಿದ್ರೆ ಚಂದ ಆಕತ್ತೇನ್ರಿವ.
ನೋಡ್ರಿ ನೀವು ಎಷ್ಟು ಮಂದಿ ಅದೀರಿ ಹೆಣ್ಮಕ್ಳು, ಅಷ್ಟು ಕಲರ್ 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 ಸೀರೆ ಇದಾವ ನೋಡ್ರಿ ಇವ. ಅವು ನಮ್ಮ ಒಟ್ಟು ಬೆಳಗನ. ಮತ್ತು ಚಂದ ಅಂದ್ರೆ ಇಲ್ಲೇ ಕಾಣುದ್ರಿ ಅವ ಅದು. ಒಬ್ರು ಹಳದಿ ಸೀರೆ ಉಟ್ಟಿರಿ, ಒಬ್ರು ಕೇಸರಿ ಉಟ್ಟಿರಿ, ಒಬ್ರು ಮತ್ತೊಂದ್ ಥರ ನೀಲಿ ಉಟ್ಟಿರಿ, ಎಲ್ಲರೂ ಎಷ್ಟು ಚಂದ. ಮದಿವಿ ಈ ಕುಬ್ಸದ ಕಾರೆ ಇವೆಲ್ಲ ಫಂಕ್ಷನ್ ಯಾಕೆ ಚಂದ ಕಾಣ್ತಾವಂದ್ರೆ ನಿಮ್ಮಿಂದನ ರೀ. ಸಾಕಟ್ಟು ಕೊಳ್ಳಾಗ ಡಾಗಿನ ಹಾಕೊಂಡು ಟ್ರಿಮ್ ಆಗಿ ನೀವೆಲ್ಲ ಬರ್ತೀರಿ. ಆ ನಮ್ಮ ಏನು ಒಣ ಒಣ ರೀ, ಒಣ ಒಣ ಬಣ ಬಣ ನಮ್ಮ ಮಂದಿ ಸೋಮ ಇದನ್ನೊಂದು ಹಾಕೊಂಡು ಬಂದು ಕೂತು ಬಿಡೋದು ನಮ್ಮ ಮಗುಗಳೆಲ್ಲ. ಮತ್ತೇನು ನೋಡ್ರಿ ನೀವು ಡ್ರೆಸ್ ಯಾರಿದ್ರೆ ಏನು ಬಿಳಿ ಅಂಗಿ ಬಿಳಿ ದೋತರ, ಭಾಳ ಆದ್ರೆ ಲೈಟ್ ಕಲರ್ ಪ್ಯಾಂಟ್ಗಳು ಅಂಥವಟ ಇಂಥವಟ. ಯಾರು ಕರಿ ದೋತ್ರ ಏನು ಉಟ್ಕೊಳಂಗಿಲ್ಲ, ಕರಿ ಅಂಗಿ ಏನು ಹೊಲಸಂಗಿಲ್ಲ ನಮ್ಮ ಮಂದಿ. ನೀವೆಲ್ಲ ಥರ ನಮ್ಮ ಮಗಳು ಅಟ್ಟು ಟ್ರಿಮ್ ಆಗಿ ಬರ್ತೀರಿ. ಅವ್ರು ಹೇಳಿದ್ರೆ ಏ ಬರ್ರಿ ಎಲ್ಲರೂ ಇಲ್ಲಿ ಕುಂಡ್ರು ಬರ್ರಿ ಅಂತ ತಿಳ್ಕೊಂಡು ಅಟ್ರಿಗೆ ಕುಂಡಿಸಿ ಕುಂಬಳಕಾಯಿ ಹೊಡಿ ಅಂದ್ರೆ ಏನು ಪೂಜೆ ಮಾಡುವತ್ತಾನಂತ ನಾ ಮಾಡೀವಿ, ಎಲ್ಲ ಕಡೆ ಸ್ನಾನ ಮಾಡದ, ಜಳಕ ಮಾಡದ, ಎಲ್ಲ ಕಡೆ ಪೂಜೆ ಮಾಡದ, ಮನ್ಯಾಗ ಪೂಜೆ ಮಾಡ್ತಾನಂತ ನಾವು ಮಾಡಿರಿ, ನೀ ಏನು ಇದನ್ನ ಒಡಿ ಅಂತಿಲ್ಲ. ಏ ಪೂಜೆ ಏನು ಮಾಡ್ತಿ, ಮೊದಲು ಒಡಿಯೋ ಮಾರಾಯ. ಒಡೆದ್ರು, ಒಡೆದ ಅಟ್ರುಗಟ್ಟಡು ತಿನ್ನಕ್ಕೆ ಕೊಟ್ಟ. ತಿನ್ನಕ್ಕೆ ತಿನ್ರಿ ಒಂದು ಇಟ್ಟು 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 ತಿನ್ರಿ ಅಂದ್ಕೂಡಲೇ ಅವ್ರು ಒಂದು ಈಟು ಕಡಿದ್ರು, ಅದು ಕೆಟ್ಟ ಖಡ್ಗ ಇತ್ತು ರೀ, ಅದು ಕೈ ಇತ್ತು ಮನಗಂಡ. ಮೊದಲ ಅವ್ನು ಗೊತ್ತಿತ್ತು ಅದು ಕೈ ಐತೆ ಅನ್ನೋದು. ಆ ಕೈ ಅಂದ ಕೊಟ್ಟಿದ್ದವ, ಕೈ ಅಂದ ಕೊಟ್ಟಿದ್ದ, ಅದನ್ನು ಬಾಯಾಗ ಹಾಕಿ ಕಡಿದ ಕೂಡಲೇ ಕೆಟ್ಟ ಕೈ ಇತ್ತು ರೀ. ಏನು ಬಾಯಾಗ ಹಾಕಿ ಕಡಿದ್ರು ಥೂ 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 ಅಂತ ಎಲ್ಲರೂ ಉಗುಳಿದ್ರು. ಏನೋ ತುಕಾರಾಮನ ಕೆಟ್ಟ ಕೈ ಅದ ಇದು, ಭಾಳ ಕೆಟ್ಟ ಕೈ ಅದ. ಅವ ತುಕಾರಾಮದ ಕೈ ಅದ, ಕೈ ಹೋಗಿಲ್ಲದು. ಏ ಅದ್ಹೆಂಗ ಹೋಗುತ್ತದ? ಮತ್ತು ನೀವು ಎಲ್ಲ ಕಡೆ ಸ್ನಾನ ಮಾಡಿಸೇರಿ, ಎಲ್ಲ ದರ್ಶನ ಮಾಡಿಸೇರಿ, ಅಟ್ಟೆಲ್ಲ ಮಾಡಿದ್ರು ಅದ್ರ ಕೈ ಗುಣ ಹೋಗಿಲ್ಲ ಹೋಗಿಲ್ಲ. ಹಾ, ಅದು ಹೆಂಗ ಹೋಗಿಲ್ಲಲ್ಲ, ನಿಮ್ಮ ಮನಸ್ಸಿನಾಗ ಅಂತ ಕೈ ಗುಣ ಇಟ್ಟುಕೊಂಡು ನೀವು ಎಷ್ಟು ನದಿಯಾಗ ಸ್ನಾನ ಮಾಡಿದರ ಆಗೋದೇನು, ಎಷ್ಟು ದೇವ್ರ ದರ್ಶನ ಮಾಡಿದರ ಆಗೋದೇನು? ನೀ ಇಲ್ಲೇ ಇದ್ದು ಮನಸ್ಸಿನಾಗಿನ ಕೈ ಗುಣ ಬಿಟ್ಟಿ ಅಂದ್ರ ಆ ದೇವ್ರ ಇಲ್ಲೇ ಓಡಿ ಬರ್ತಾನೋ ಯಪ್ಪ. ಮೊದಲ ಮನಸ್ಸಿನಾಗಿನ ಕೈ ಗುಣ ಬಿಡು. ತುಕಾರಾಮ್ ಹೇಳಿದಂತ ಅವರೆಲ್ಲರೂ ಅಂದ್ರಂತ, ನೀ ಮೊದಲ ಹೇಳಬಾರ್ದನೋ ಇದನ್ನ, ನೀ ಮೊದಲ ಹೇಳಿದ್ದಂದ್ರೆ ನಾವ್ಯಾಕೆ ಹೋಗ್ತಿದ್ದೀವು, ನಾವು ಇಲ್ಲೇ ಇರ್ತಿದ್ದೀವಲ್ಲೋ ಅಂತ ಹೇಳಿದಾಗ ಆಗ ತುಕಾರಾಮ್ ಅವರಿಗೆಲ್ಲ ಅಭಂಗಗಳನ್ನು ಉಪದೇಶ ಮಾಡಿದಂತ. ಕಾರಣ ಏನಂತಂದ್ರೆ ತಾಯಂದಿರ, ನಾವು ಎಲ್ಲದರಕ್ಕಿಂತಲೂ ಮುಖ್ಯವಾಗಿ ಏನಪ್ಪಾ ಅಂತಂದ್ರ ನಮ್ಮಲ್ಲಿರ್ತಕ್ಕಂಥ ಮನಸ್ಸನ್ನು ನಾವು ಸ್ವಚ್ಛ ಮಾಡ್ಕೋವು. ಮನಸ್ಸು ಸ್ವಚ್ಛ ಮಾಡ್ಕೊಂಡಿವಂತಂದ್ರ ಆ ಪರಮಾತ್ಮ ಎಲ್ಲಿ ಇದ್ರೂ ಓಡಿ ಬರ್ತಾನ. ಅದಕ್ಕೆ ಹೇಳ್ತಾರೆ ನೋಡ್ರಿ ಏನಂತಂದ್ರ, ಮಣಮೆ ಗಂಗಾ, ಮಣಮೆ ಯಮುನಾ, ಮಣಮೆ ಸ್ನಾನ ಕರೆ. ನೋಡ್ಬೇಕು, ಅವರ ವ್ಯವಸ್ಥೆಯನ್ನು ನಾವು ನೋಡ್ಬೇಕು. ಇವತ್ತು ನಾವೆಲ್ಲ ಮನೆಯೊಳಗೆ ಎಲ್ಲರೂ ಅನುಭವಿಸ್ತೀವಿ ಏನಂತಂದ್ರೆ, ನನ್ನ ಮಗ ನನ್ನ ಮಾತು ಕೇಳುವಲ್ರಿ. ಅರೆ ನೀನು ಕಲಿಸಿಲ್ಲಲ್ಲೋ, ನನ್ನ ಮಗ ನನ್ನ ಮಾತು ಕೇಳುವಲ್ಲ, ಹಡದ ಅವ್ಗ ಅಪ್ಪಗ ನೋಡುವಲ್ಲ, ಊರಾಗ ಹಿರಿಯರಿಗೆ ಚಂದ ಮಾತಾಡುವಲ್ಲ, ಊರಾಗ ಹಿರಿಯರಿಗೆ ನಮಸ್ಕಾರ ಮಾಡುವಲ್ಲ, ಊರಾಗ ಹಿರಿಯರಿಗೆ ಗೌರವ ಕೊಡುವಲ್ಲ. ಯಾಕಂತಂದ್ರ ನಾವು ಅದನ್ನು ಕಲಿಸೇ ಇಲ್ಲ, ನಮ್ಮ ಮಕ್ಕಳಿಗೆ ನಾವು ಅದನ್ನು ಕಲಿಸಲಿಲ್ಲಲ್ಲ.
ನಮ್ಮ ಮಗ ದೊಡ್ಡವಾದ್ರೆ ಸಾಕು, ನನ್ನ ಮಗ ಬೆಳೆದ್ರೆ ಸಾಕು, ನನ್ನ ಮಗ ಒಂದು ನೂರು ರೂಪಾಯಿ ಕೇಳಿದ್ರೆ ಸಾವಿರ ರೂಪಾಯಿ ಕೊಡ್ತೀವಿ, ನನ್ನ ಮಗ ಒಂದು ಪ್ಯಾಂಟ್ ಬೆಳೆದ್ರೆ ಹತ್ತು ಪ್ಯಾಂಟ್ ಕೊಡಿಸ್ಕೊಡ್ತೀವಿ. ಇದೆಲ್ಲ ನಾವು ಮಾಡ್ತಕ್ಕಂಥ ಮೊದಲನೇ ತಪ್ಪು. ನಮ್ಮ ಮಕ್ಕಳಿಗೆ ಅರಿವಾಗಬೇಕು. ಏನಂತಂದ್ರೆ, ನಮ್ಮಪ್ಪ ದುಡಿತಾನೆ, ನಮ್ಮಪ್ಪ ಇನ್ನೊಬ್ಬರಲ್ಲಿ ದುಡಿತಾನೆ, ನಮ್ಮಪ್ಪ ಅಂಗಡಿ ಒಳಗೆ ಕುಂಡಿರ್ತಾನೆ, ಒಂದು ಗಿರೇಕಿಗಾಗಿ ನಾಲ್ಕು ತಾಸು ಕಾಯ್ತಾನೆ ನಮ್ಮಪ್ಪ, ಒಂದು ಗಿರೇಕಿಗಾಗಿ ನಾಲ್ಕು ತಾಸು ಕಾಯ್ತಾನೆ ನಮ್ಮಪ್ಪ. ಒಂದು ಮುಂಜಾನೆ ಹಿಡಿದು ಸಾಯಂಕಾಲ ತನಕ ಒಂದು ಸಾವಿರ ರೂಪಾಯಿ ಗಳಿಸ್ಬೇಕಾದ್ರೆ ನಮ್ಮಪ್ಪ ಮಧ್ಯಾಹ್ನ ಊಟ ಮಾಡ್ತಾನೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ನಮ್ಮಪ್ಪನ ದುಡಿದ ದುಡ್ಡನ್ನು ನಾನು ಹಾಳು ಮಾಡಬಾರದು ಅಂತಕ್ಕಂಥ ಕಲ್ಪನೆ ನಮ್ಮ ಮಕ್ಕಳಿಗೆ ಬರ್ಬೇಕು. ನಾವು ದೊಡ್ಡ ಶ್ರೀಮಂತರು ಅಂತ ತಿಳ್ಕೊಂಡು ನಮ್ಮ ಮಕ್ಕಳಿಗೆ ಗೊತ್ತಾಗಬಾರದು. ಅವ ದುಡ್ಡು ದುಡಿದಿದ್ದ ದುಡ್ಡನ್ನ ಅವನಿಗೆ ಖರ್ಚು ಮಾಡಕ್ ಹೇಳಬೇಕು. ನಾವು ಇವತ್ತೇನು ಮಾಡಕತ್ತೀವಿ ಅಂತಂದ್ರೆ, ನಾವು ಬಹಳ ಕಷ್ಟ ಅನುಭವಿಸಿವ್ರಿ, ನಮಗೆ ಹಿಂದೆ ಹಾಕೊಳಕ ಚಡ್ಡಿ ಇದ್ದಿದ್ದಿಲ್ರಿ, ಹಾಕೊಳಕ ಪ್ಯಾಂಟ್ ಇದ್ದಿದ್ದಿಲ್ರಿ, ಉಣ್ಣಾಕ ಹಣ್ಣು ಇದ್ದಿದ್ದಿಲ್ರಿ. ಆ ಪರಿಸ್ಥಿತಿ ನಮ್ಮ ಮಕ್ಕಳಿಗೆ ಬರಬಾರ್ದ್ರಿ. ಅರೇ, ನಿನಗೆ ಹಿಂದೆ ಹಾಕೊಳಕ ಚಡ್ಡಿ ಇದ್ದಿದ್ದಿಲ್ಲ, ಹಾಕೊಳಕ ಪ್ಯಾಂಟ್ ಇದ್ದಿದ್ದಿಲ್ಲ, ಉಣ್ಣಾಕ ಊಟ ಇದ್ದಿದ್ದಿಲ್ಲ ಅಂತ ತಿಳ್ಕೊಂಡು ಇವತ್ತು ನೀ ದೊಡ್ಡ ಶ್ರೀಮಂತಾಗಿ ನಿನ್ನ ಮಗನಿಗೆ ಈ ಶ್ರೀಮಂತಿಕೆಯ ಅನುಭವವನ್ನು ಕೊಟ್ಟೆ ಅಂತಂದ್ರೆ ಅವನು ದುಡಂಗೆ ಇಲ್ಲ, ಮುಂದೆ ನಿಮ್ಮನ್ನು ಚಂದ ನೋಡಂಗನೂ ಇಲ್ಲ. ನಿಮ್ಮತ್ತೆ ಕೋಟಿ ರೂಪಾಯಿ ಇದ್ದರೂ ಕೂಡ ನಿನ್ನ ಮಗನಿಗೇನು ಹೇಳಬೇಕು? ಅಪ್ಪ, ದುಡ್ಡಂದ್ರ ಬಹಳಷ್ಟು ಅದನ್ನ ಶ್ರೇಷ್ಠತೆಯಿಂದ ನಾವು ಕಾಯ್ಕೋಬೇಕಂತ ಮಕ್ಕಳಿಗೆ ಕಲಿಸ್ಬೇಕು. ನಮ್ಮ ಮಕ್ಕಳಿಗೆ ನಮ್ಮ ದೇಶ, ನಮ್ಮ ದೇಶದ ಧರ್ಮ, ನಮ್ಮ ದೇಶದ ಇತಿಹಾಸ, ನಮ್ಮ ದೇಶದ ಸಂಪ್ರದಾಯಗಳನ್ನ ನಮ್ಮ ಮಕ್ಕಳಿಗೆ ನಾವು ಕಲಿಸ್ಬೇಕು. ತಾಯಂದಿರ, ಇವತ್ತಿನಿಂದ ನೀವು ಹೇಳಿದ ಮಾತನ್ನ ನಿಮ್ಮ ಮಕ್ಕಳು ಕೇಳ್ತವೆ. ಇನ್ನೂ ಒಂದು ವೇಳೆ ತಂದೆಯ ಮಾತನ್ನ ಕೇಳೋದಿಲ್ಲ, ತಂದೆಯ ಮಾತಿಗೆ ಒಂದು ಮಾತು ಎದುರು ಮಾತಾಡಬಹುದು ಮಕ್ಕಳು, ಆದ್ರ ತಾಯಿಯ ಮಾತಿಗೆಂದೂ ಮಾತಾಡೋದಿಲ್ಲ. ನೀನ್ ಮನೆಯೊಳಗೆ ಹೇಳು, ಅಪ್ಪ ಅಮ್ಮ ನೀ ಏನ್ ಮಾಡಂತಂದ್ರ ಹಣೆ ಮೇಲೆ ಕುಂಕುಮ ಹಚ್ಕೋ, ಚಂದ ಬಟ್ಟೆ ಹಾಕೋ, ಇನ್ನೊಬ್ಬರಿಗೆ ಗೌರವ ಕೊಡಂತ ನೀ ಹೇಳಿದಿ ಅಂತಂದ್ರ, ಒಂದ್ ವೇಳೆ ನೀ ಮಾಡ್ಲಿಲ್ಲ ಅಂದ್ರ ನಾನು ಊಟ ಮಾಡಂಗಿಲ್ಲಪ್ಪ, ನಾನು ಮನೆಗಿರಂಗಿಲ್ಲಪ್ಪ ಅಂತ ನೀ ಹೇಳಿದಿ ಅಂತಂದ್ರ, ಸಣ್ಣಾಗಿದ್ದಾಗ ಇದು ಮತ್ತೆ ದೊಡ್ಡದಾದ ಮೇಲೆ ಅಂತ ಹೇಳ್ಬೇಡ್ರಿ, ನೀ ಊಟ ಮಾಡಿಲ್ಲ ಅಂದ್ರೆ ಸಾಯ್ ಅಂತನವ. ದೊಡ್ಡವಾದ ನಂತರ, ಯಾಕಂದ್ರ ಸಣ್ಣ ಗಿಡ ಇದ್ರೆ ಮಾತ್ರ ಬಗ್ತದ, ದೊಡ್ಡದಾದ ನಂತರ ಅದು ಬಗ್ಗಂಗಿಲ್ಲ. ಅದಕ್ಕೆ ಸಂಸ್ಕಾರ ಯಾವಾಗ ಕೊಡ್ಬೇಕಂದ್ರ ಆವಾಗನೇ ಕೊಡಬೇಕು. ನೀವು ಬಹಳಷ್ಟು ಜನ ನಮ್ಮವರೆಲ್ಲರೂ ಮಕ್ಕಳಿಗೆ ಸಂಸ್ಕಾರ ಕೊಡುವುದರಲ್ಲಿ ನಾವೆಲ್ಲ ವಿಫಲರಾಗಿದ್ದೀವಿ. ಯಾಕಂದ್ರೆ ನಾವೆಲ್ಲ ಬಿಜಿಯಾಗಿ ಬಿಟ್ಟಿವಿ. ಮುಂಜಾನೆ ಎದ್ದು ಕೂಡಲೇ ಅಂಗಡಿ ಬಾಗಿಲ ತೆರೆದೀವಿ ಅಂದ್ರೆ ಚಂಜಿಕ ಹೋಗ್ತೀವಿ, ಮಧ್ಯಾಹ್ನ ಊಟಕ್ಕೆ ಹೋಗ್ತೀವೋ ಇಲ್ಲೋ ಗೊತ್ತಿಲ್ಲ. ಮುಂಜಾನೆ ಹೊಲಕ್ಕೆ ಹೋದಿವಂದ್ರೆ ಚಂಜಿಕ ಬರ್ತೀವಿ, ಅಥವಾ ಮುಂಜಾನೆ ರಾಜಕೀಯ ಮಾಡ್ಕೋತ ಮಂದಿದ್ ಮಾತಾಡ್ಕೋತ ಅಡ್ಡಾಡಿದೀವಿ ಅಂದ್ರೆ ಚಂಜಿಕ ಬರ್ತೀವಿ. ನನ್ನ ಮಗ ಏನ್ ಮಾಡ್ತಾನೆ ಮನ್ಯಾಗ, ನನ್ನ ಮಗಳು ಏನ್ ಮಾಡ್ತಾಳೆ ಮನ್ಯಾಗ, ನನ್ನ ಮಗಳು ಎಲ್ಲಿ ಹೋಗ್ಯಾಳ, ಮಗ ಎಲ್ಲಿ ಹೋಗ್ಯಾಣ, ನಾವೇನೂ ನೋಡ್ತಾ ಇಲ್ಲ.
ಮಕ್ಕಳ ಬಗ್ಗೆ ನಾವು ಲಕ್ಷ್ಯ ಕೊಡ್ತಾ ಇಲ್ಲ. ಅದ ಹೊರಗೆ ಕಟ್ಟಿ ಮೇಲೆ ಕುಂತು ಮಂದಿದ್ ಮಾತಾಡ್ತೀವಿ, ರಾಜಕೀಯ ಮಾತಾಡ್ತೀವಿ, ಅದಾಯ್ತಿದ ಅಂತಂತೀವಿ. ಆದ್ರೆ ನಮ್ಮ ಮಕ್ಕಳನ್ನ ನಾವು ನೋಡ್ತಾ ಇಲ್ಲ. ಪ್ರತಿನಿತ್ಯ ನೀವೇನ್ ಮಾಡ್ರಿ ಅಂತಂದ್ರ ನಿಮ್ಮ ಮಕ್ಕಳ ಜೊತೆಗೆ ಟೈಮ್ ಪಾಸ್ ಮಾಡ್ರಿ. ಇಲ್ಲಿದ್ದವ್ರು ಬೇಕಾದ್ರೆ ಕೈ ಎತ್ತಿ ಹೇಳ್ರಿ, ಎಷ್ಟು ಸಾರಿ ನಿಮ್ಮ ಮಕ್ಕಳು ಯಾವ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಾರಲ್ಲ ಅಲ್ಲಿಂದ ಎಷ್ಟು ಸಾರಿ ಫೋನ್ ಬಂದದ, ಅಲ್ಲಿಂದ ಎಷ್ಟು ಸಾರಿ ನಿಮಗೆ ಲೆಟರ್ ಬಂದಾವ ಪಾಲಕರ ಮೀಟಿಂಗ್ ಎಷ್ಟು ಹೋಗಿರಿ ನೀವೆಲ್ಲ? ಹಾನಿ ಮಾಡಿ ಹೇಳ್ರಿ ನೋಡೋಣ. ನೀವ್ಯಾರು ಹೋಗೋದಿಲ್ಲ ಪಾಲಕರ ಮೀಟಿಂಗ್ ಹೋಗೋದಿಲ್ಲ, ಪಾಲಕರ ಮೀಟಿಂಗ್ ನೀವು ಹೋಗೋದಿಲ್ಲ. ನೀವು ಹೋದ್ರಿ ಅಂತಂದ್ರೆ ನಿಮ್ಮ ಮಗನ ಮಿಸ್ಟೇಕ್ ಹೇಳ್ತಾರಲ್ಲಿ, ನಿಮ್ಮ ಮಗ ಏನ್ ಮಾಡ್ತಾನ ಅನ್ನೋದು ಹೇಳ್ತಾರೆ. ಪ್ರತಿನಿತ್ಯ ನೀವು ಮನೆಗೆ ಬಂದ ಕೂಡಲೇ ನಿಮ್ಮ ಹೆಂಡತಿ ಅಥವಾ ನೀವು ಮಾತಾಡ್ಬೇಕು, ಏನು ಮಗ ಎಲ್ಲೋಗ್ಯಾಣ ಅದ ಹೆಣ್ಣು ಮಕ್ಕಳು ನೀವು ತಾಯಂದಿರ ನಿಮ್ಮ ಮಕ್ಕಳನ್ನ ಹೆಣ್ಣು ಹುಡುಗರನ್ನ ಹೆಂಗೆ ಚಂದ ವ್ಯವಸ್ಥೆ ಮಾಡ್ತೀರಿ ನೀವು. ಹೆಂಗಂತಂದ್ರೆ ಅದ ಹೆಣ್ಣು ಹುಡುಗಿ ಕಾಲೇಜ್ಗೆ ಹೋಗಿತ್ತು, ಹೈಸ್ಕೂಲ್ಗೆ ಹೋಗಿತ್ತಂದ್ರೆ ಟೈಮ್ಗೆ ಕರೆಕ್ಟ್ ಹೋಗ್ತಾಳೆ, ಟೈಮ್ಗೆ ಕರೆಕ್ಟ್ ಬರ್ತಾಳೆ. ಐದು ಗಂಟೆಗೆ ಸಾಲಿ ಬಿಡಿತು ಅಂದ್ರೆ ಐದೂವರೆಗೆ ಮನೆಗಿರ್ಬೇಕು. ಐದೂವರೆ ಮ್ಯಾಲ ಒಂದು ಹತ್ತು ನಿಮಿಷ ಆಗಿತ್ತು ಅಂತಂದ್ರೆ ನೀವು ಆ ಮಗಳಿಗೆ ಕೇಳ್ತೀರಿ, ನಿನಕತಕ ಎಲ್ಲಿ ಹೋಗಿದ್ದಿ? ಹೆಣ್ಣು ಹುಡುಗಿಗೆ ಸ್ಟ್ರಿಕ್ ಮಾಡಿ ಕೇಳ್ತೀರಿ, ಬಾಯ್ ಮಾಡಿ ಕೇಳ್ತೀರಿ, ಗದರಿಸಿ ಕೇಳ್ತೀರಿ. ಸಾಲಿ ಬಿಟ್ಟು ಅರ್ಧ ತಾಸು ಆಯ್ತು, ಎಲ್ಲಿ ಹೋಗಿದ್ದಿ, ಇನ್ಕತಕ ಏನ್ ಮಾಡಿದಿ, ಯಾರು ಕೂಡ ಮಾತಾಡ್ಕೋತ ನಿಂತಿದ್ದಿ? ಅಕಸ್ಮಾತ್ ಒಂದು ಫೋನ್ ಬತ್ತಂದ್ರ ಆ ಹುಡುಗಿ ಹೊರಗೆ ಹೋಗಿ ಫೋನ್ ತಗೊಂಡು ಕೂತು ಅಂತಂದ್ರ ಮಾತಾಡಕತ್ತೇಳಂದ್ರ ಯಾರು ಕೂಡ ಮಾತಾಡಿದಿ, ಫೋನ್ಯಾಗ ಯಾರು ಕೂಡ ಮಾತಾಡಿದಿ, ಫೋನ್ ಏನ್ ನೋಡ್ಕೋತ ಕುಂತಿದ್ದೆ ಅಂತ ತಿಳ್ಕೊಂಡು ಪ್ರತಿಯೊಂದಕ್ಕೂ ಹೆಣ್ಣು ಹುಡುಗಿನ ಎಷ್ಟು ಅಬ್ಸರ್ವ್ ಮಾಡ್ತೀರಿ, ಎಷ್ಟು ಅಬ್ಸರ್ವ್ ಮಾಡ್ತೀರಿ. ಲೇಟ್ ಆದ್ರೆ ಯಾಕೆ ಲೇಟ್ ಅಂತ ಕೇಳ್ತೀರಿ. ಅದ ನಿಮ್ಮ ಮಗ ಅದ ನಿಮ್ಮ ಮಗ ಸಾಲಿಂದ ಬರಬೇಕಾದ್ರೆ ರಾತ್ರಿ ಹನ್ನೊಂದಕ್ಕೆ ಬರ್ತಾನ, ರಾತ್ರಿ ಹನ್ನೆರಡಕ್ಕೆ ಬರ್ತಾನ. ಯಾರಾದ್ರೂ ಕೇಳ್ತೀರಿ, ಎಲ್ಲಿ ಹೋಗಿದ್ದೆಪ್ಪ, ಇಟ್ಟೊತ್ತಕ ಏನ್ ಮಾಡಿದಿ, ಏನ್ ಕುಡ್ದಿ, ಏನ್ ತಿಂದಿ, ಏನ್ ಮಾಡಿದಿ? ನಿಮ್ಮ ಮಗನೊಂದಿಟ್ಟಾದ್ರೂ ಕೇಳ್ತೀರಿ? ಇಲ್ಲ. ನಮ್ಮ ಮಗನ್ನ ನಾವು ಫ್ರೀ ಆಗಿ ಬಿಟ್ಟಿದ್ದಕ್ಕ ನಮ್ಮ ಮಕ್ಕಳು ನಮ್ಮನ್ನು ಮುಂದೆ ನೋಡೋದಿಲ್ಲ. ಶಾನ್ಯಾರು ಹಂಗ, ದಡ್ರು ಹಂಗ. ದಡ್ರು ಅಥವಾ ಕೆಟ್ಟ ಮಕ್ಕಳಿದ್ದದ್ದು ಅವು ಮನೆಯ ಸಂಸ್ಕೃತಿಯನ್ನು ಅಳಗಾಲ ಮಾಡ್ತಾವ. ಈ ಶಾನ್ಯ ಮಕ್ಕಳು ಇವ್ರು ಚಲೋ ಕಲಿತಾರ, ನೈಂಟಿ ಪರ್ಸೆಂಟ್ ಮಾಡ್ತಾರ. ಆ ನಂತರ ಅಲ್ಲೇ ಎಲ್ಲಾರ ಕಾಲೇಜ್ದಾಗ ಒಂದು ಮಾಡ್ಕೋತಾರ, ಹೌದಿಲ್ರಿ? ಅಲ್ಲೇ ಜಾಯಿಂಟ್ ಮಾಡ್ಕೊಂಡು ಲಗ್ನ ಮಾಡ್ಕೊಂಡು ಅವಾಗ ಫೋನ್ ಮಾಡ್ತಾರೋ. ಆ ನಂತರ ಅಲ್ಲೇ ಹೊರದೇಶದೊಳಗೋ ಅಥವಾ ಬೆಂಗಳೂರೊಳಗೋ ಪುಣೆ ಮುಂಬೈದೊಳಗೆ ಗಂಡ ಹೆಂಡತಿ ಅಲ್ಲೇ ಉಳಿದು ಬಿಡ್ತಾರ. ಹಡ್ದ ಅವನ್ನ ಅಪ್ಪನ ಇಲ್ಲೇ ಬಿಟ್ಟು ಬಿಡ್ತಾರ. ಇದು ಚಾ ಶಾಣ್ಯರ ಕತಿ, ಅದು ಉಡಾಳರ ಕತಿ. ತಂದೆ ತಾಯಿ ಗತಿ ಏನ್ ಮಾಡ್ಬೇಕು ತಾಯಂದಿರ? ಅದಕ್ಕೆ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಸಂಸ್ಕಾರ ಏನದ ಅವೆಲ್ಲವನ್ನು ಮಕ್ಕಳಿಗೆ ನಾವು ಹೇಳ್ಬೇಕು. ಹೇಳೋದ್ರಿಂದ ನಮ್ಮ ಧರ್ಮ ಉಳಿತದ. ಪಾಂಡುರಂಗನ ಧ್ಯಾನ ಮಾಡ್ಕೊಂತ ಅವೇನ್ ಮಾಡ್ತಿದ್ದ ಅಂದ್ರೆ ಕೊಳ್ಳಾಗ ಪ್ರತಿನಿತ್ಯ ನಮ್ಮ ಶರಣರು ನಿಮ್ಮ ಮಕ್ಕಳು ಹೊರಗೆ ಬರಾಕತ್ತಿರು ಅಂತಂದ್ರೆ ಹಣೆ ಮೇಲೆ ಮೂರು ಹೊಟ್ಟು ವಿಭೂತಿ ಹಚ್ಚರಿ, ಇಲ್ಲ ಅಂದ್ರ ನಿಮ್ಮ ಧರ್ಮ ನಿಮ್ಮದು ಯಾವ್ದದ ಪಾಂಡುರಂಗನ ಭಕ್ತರು ನಾಮ ಹಚ್ಚರಿ. ನಮ್ದು ಏನದ ಅದನ್ನ ಹಚ್ಕೊಂಡು ನಾವು ಹೊರಗೆ ಬರೋದು. ಯಾರು ಬೇಕಾದವ್ರು ಏನ್ ಬೇಕಾದ ಅನ್ಲಿ, ಅಣ್ಣವ್ರ ಸಲುವಾಗಿ ನಮ್ಮ ಧರ್ಮವನ್ನು ನಾವು ಬಿಡಬೇಕೇನ್?
ಅಣ್ಣವ್ರು ಅನ್ಕೊಂತ ಹೋಗ್ಲಿ, ಆಡವ್ರು ಆಡ್ಕೊಂತ ಹೋಗ್ಲಿ, ಆದ್ರ ನಮ್ಮ ಧರ್ಮವನ್ನು ನಾವು ಯಾವತ್ತೂ ಬಿಡಬಾರ್ದು. ಪ್ರಾಣ ಹೋಗ್ಲಿ. ಪರಮಾತ್ಮ ಗೀತೆಯೊಳಗೆ ಬರೀತಾನೆ, ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ. ನಮ್ಮ ಧರ್ಮದಲ್ಲಿ ನಾವು ಸಾಯೋಣ, ಆದ್ರೆ ನಮ್ಮ ಧರ್ಮ ನಿಷ್ಠೆಯನ್ನು ನಾವು ಎಂದೂ ಬಿಡಬಾರದು, ಎಂದೂ ಬಿಡಬಾರದು. ಆ ರೀತಿಯೊಳಗ ನಾವು ಯಾವತ್ತೂ ಏನಪ್ಪಾ ಅಂತಂದ್ರ ನಮ್ಮ ಧರ್ಮದ ಪರಿಚಯನ್ನು ಮಾಡಿಸ್ಬೇಕು. ಇವತ್ತು ನೋಡ್ರಿ, ಬಹಳಷ್ಟು ನಮ್ಮ ತಾಯಂದಿರು ತಪ್ಪು ತಿಳ್ಕೊಬೇಡ್ರಿ, ಹೇಳ್ತಾನೆ ಸ್ವಾಮಿ ಹಿಂಗಂತ ತಿಳ್ಕೊಂಡ, ನಾವು ಯಾರೂ ಕುಂಕುಮವನ್ನು ಧಾರಣೆ ಮಾಡ್ಕೊಳ್ತಾ ಇಲ್ಲ, ನಾವು ಯಾರೂ ಕುಂಕುಮ ಹಚ್ಕೊಳಂಗಿಲ್ಲ. ಆ ಕುಂಕುಮದ ಕಂಪನಿಗಳು ನಾಲಾಯಕ ಕಂಪನಿಗಳದಾವ ಈಗ. ನೀವು ಹಚ್ಕೊಳ್ಳಾರ್ದಂಗ ಬೇಕತ್ಲೆ ಮಾಡಾಕತ್ತಾರ ಅವ್ರು. ಯಾಕಂದ್ರ ಕುಂಕುಮ ಹಚ್ಕೊಂಡ್ರ ಅದು ಕಲಿ ಬೀಳ್ತದ್ರಿ. ಕುಂಕುಮನು ಅಂತದನೇ ಬಂದದ ಈಗ ಬಹಳಷ್ಟು. ಆದ್ರ ಚಲೋ ಕುಂಕುಮನು ಅದ. ನೀವೇನ್ ಮಾಡ್ಬೇಕಂತಂದ್ರ ಹಣೆ ತುಂಬ ನಮ್ಮ ಭಾರತ ದೇಶದ ಆದರ್ಶ ಮಹಿಳೆಯರು, ನಾರಿಯರು, ಮೊದಲು ನಮ್ಮ ಆಯ್ಗಳು ಹೆಂಗ ಹಿಟ್ಟಿನಂತ ಕುಂಕುಮ ಹಚ್ಕೋತಿದ್ರಲ್ಲ, ಅದನ್ನ ಹಚ್ಕೋಬೇಕು ನಾವು. ಪ್ರತಿಯೊಬ್ಬರು ನಮ್ಮ ಮಕ್ಕಳಿಗೆ ಹೇಳ್ರಿ, ನಮ್ಮ ಮಕ್ಕಳಿಗೆ ಹೇಳ್ರಿ ಏನಂತಂದ್ರ, ನೀವು ಹೊರಗೆ ಹೊಂಟಂದ್ರ ಕುಂಕುಮ ಹಚ್ಕೊಂಡು ಹೋಗು, ವಿಭೂತಿ ಹಚ್ಕೊಂಡು ಹೋಗು, ರುದ್ರಾಕ್ಷಿ ಕಟ್ಕೊಂಡು ಹೋಗು. ಯಾಕಂತಂದ್ರ ನಮ್ಮ ಧರ್ಮವನ್ನ ನಾವೇ ರಕ್ಷಣೆ ಮಾಡಬೇಕು ತಾಯಂದಿರ. ಪ್ರತಿನಿತ್ಯ ಮುಂಜಾನೆ ಎದ್ದುಕೊಳ್ಳೆ ಮಕ್ಕಳಿಗೆ ಹೇಳ್ರಿ, ಭಗವದ್ಗೀತಾ ಪಾರಾಯಣ ಮಾಡು, ಸಿದ್ಧಾಂಡ್ರು ಪಾರಾಯಣ ಮಾಡು. ನಮ್ಮ ದೇಶದ ಧರ್ಮ ಗ್ರಂಥಗಳೇನದಾವು ಅವತರನ್ನ ಪಾರಾಯಣ ಮಾಡಕ್ ನಮ್ಮ ಮಕ್ಕಳಿಗೆ ಹಚ್ಚಬೇಕು. ಒಂದು ವೇಳೆ ಇವತ್ತು ನಡೆದ ವ್ಯವಸ್ಥೆ ಇನ್ನು ಐವತ್ತು ವರ್ಷ ನಡೀತು ಅಂತಂದ್ರ ಭಾರತ ದೇಶದ ಪರಂಪರೆ ಒಂದಿಷ್ಟು ಇರಂಗಿಲ್ಲ, ಸರ್ವನಾಶ ಆಗಿರ್ತದ. ಇದು ಪಕ್ಕಾ ತಿಳ್ಕೊರಿ. ಇವತ್ತು ನಮ್ಮ ಮಕ್ಕಳೆಲ್ಲರೂ ಅವ್ರ ಬಟ್ಟೆ ನೋಡ್ಬೇಕು. ನೋಡ್ಬೇಕಾರೆ ನೀವು ಈ ಈ ನೀವೆಲ್ಲ ಹೆಣ್ಮಕ್ಳು ಅಥವಾ ನಮ್ಮ ಗಂಡ್ಮಕ್ಳು ಹಣಿ ಮೇಲೆ ಮೂರು ಹೊಟ್ಟು ವಿಭೂತಿ ಹಚ್ಕೊಂಡು ಹೊರಗೆ ಹೋದ್ರಂದ್ರ ನಮ್ಮವರೇ ಕಟ್ಟಿ ಕೂತವ್ರು ಮಾತಾಡ್ತಾರ, ಹ ಏನ್ ನೋಡ್ಬೇಕಪ್ಪ, ಸ್ವರ್ಗಕ್ಕೆ ಹೊಂಟ ನೀವು, ಕೈಲಾಸಕ್ಕೆ ಹೊಂಟ ನೀವು, ಏನ್ ಇವನು ಮೂರು ಬಟ್ಟು ವಿಭೂತಿ, ಏನು ಕೊಳ್ಳಾಗ ರುದ್ರಾಕ್ಷಿ, ಏನು ಕೆಂಪು ಟಾವಲ, ಹ ದೊಡ್ಡ ಸಾಧುವಾಗ ನೋಡ್ರಿ. ಇವ್ರು ಏನ್ ಹಾಳು ಮಾಡಾಕತ್ತಾರಂದ್ರ ನಮ್ಮ ದೇಶವನ್ನು ಇಂಥವರೇ ಹಾಳು ಮಾಡಾಕತ್ತಾರ. ನಿಮ್ಗೆ ಗೊತ್ತಿರ್ಬೇಕು, ಈ ದೇಶದೊಳಗ ಕ್ರೈಸ್ತರು ಅಂತದಾರ್ರಿ ತಾಯಂದಿರ. ಕ್ರೈಸ್ತರು ಪ್ರತಿ ರವಿವಾರ ಚರ್ಚಿಗೆ ಹೋಗಿ ಪಾರಾಯಣ ಮಾಡ್ತಾರ, ಅವರು ಪ್ರಾರ್ಥನಾ ಮಾಡ್ತಾರೆ. ಕ್ರೈಸ್ತರು ಪ್ರತಿ ಭಾನುವಾರ ಹೋಗಿ ಅವರು ಪಾರಾಯಣ ಮಾಡ್ತಾರೆ. ಏನ್ ಮಾಡ್ತಾರಂದ್ರ ಪ್ರಾರ್ಥನೆ ಮಾಡ್ತಾರ. ಈ ದೇಶದೊಳಗೆ ಇಸ್ಲಾಂರದಾರ, ಮುಸ್ಲಿಮ್ರದಾರ, ಅವರು ಪ್ರತಿನಿತ್ಯ ಮಸೀದಿಗೆ ಹೋಗಿ ನಮಾಜ್ ಮಾಡ್ತಾರ. ಆದ್ರ ನಾವು ನೀವೆಲ್ಲರೂ ಪ್ರತಿನಿತ್ಯ ನಮ್ಮ ಧರ್ಮದ ಸಂಕೇತ, ನಮ್ಮ ಧರ್ಮದೊಳಗ ನಾಲ್ಕು ವೇದಗಳು, ಆರು ಶಾಸ್ತ್ರಗಳು, ಹದಿನೆಂಟು ಪುರಾಣಗಳು, ನೂರ ಎಂಟು ಸಾವಿರಾರು ಉಪನಿಷತ್ತುಗಳದಾವ, ಭಗವದ್ಗೀತೆ, ಬ್ರಹ್ಮಸೂತ್ರ, ಯಾರು ನಾವು ಓದ್ತೀವನ್? ಪ್ರತಿ ದೇಶದ ಪ್ರತಿಯೊಬ್ಬ ಮುಸ್ಲಿಂ ಹೆಣ್ಣು ಮಕ್ಕಳು, ಮುಸ್ಲಿಂ ಪುರುಷರು ಅವರು ಕುರಾನ್ ಓದಲಾರದ ಎಂದೂ ಇರಂಗಿಲ್ಲ. ಕ್ರೈಸ್ತರು ಅವರು ಬೈಬಲ್ ಓದಲಾರದ ಎಂದೂ ಇರಂಗಿಲ್ಲ. ಆದ್ರ ನಮ್ಮ ಧರ್ಮದ ಸಂಕೇತ ಏನದ? ನಮ್ಮ ಭಗವದ್ಗೀತೆ, ನಮ್ಮ ವೇದಗಳು, ನಮ್ಮ ಉಪನಿಷತ್ತುಗಳು ನಮ್ಮ ಮಕ್ಕಳಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ನಾವು ಎಂಥವ್ರು? ನಮ್ಮ ಧರ್ಮವನ್ನ ನಾವೇ ನಾಶ ಮಾಡಾಕತ್ತೀವಿ. ನಿಮ್ಗೆ ಗೊತ್ತಿರ್ಬೇಕು, ಕ್ರೈಸ್ತರು ತಮ್ಮ ಧರ್ಮದ ಸಂಕೇತವನ್ನ ಧಾರಣ ಮಾಡಕ್ಕೆ ಅವ್ರಿಗೊಂದಿಟ್ಟು ಸಂಕೋಚ ಇಲ್ಲ, ಅವರೊಂದಿಟ್ಟು ನಾಚಿಕೊಳ್ಳೋದಿಲ್ಲ, ಅವರೊಂದಿಟ್ಟು ಹೆದರೋದಿಲ್ಲ. ಮುಸ್ಲಿಮರು ತಮ್ಮ ಧರ್ಮದ ಸಂಕೇತವನ್ನ ತಲೆ ಮ್ಯಾಗ ಟೊಪ್ಪಿಗೆ ಆಗಿರ್ಬಹುದು, ಅವರು ಇನ್ನುಳಿದದ್ದು ಎಲ್ಲ ಹೆಂಗಂತಂದ್ರ ಒಂದಿಟ್ಟು ಬಿಡಂಗಿಲ್ಲ, ಸಣ್ಣ ಹುಡುಗರನ್ನ ಹಿಡ್ಕೊಂಡು ದೊಡ್ಡವ್ರನ್ನ ತಕ. ಆದ್ರೆ ಅವರ ಧರ್ಮದೊಳಗ ಅವರನ್ನ ಅವರ ಒಬ್ಬರ ಒಬ್ಬರನ್ನೊಬ್ಬರು ಎಂದೂ ಹೀಳಾಡ್ಸಂಗಿಲ್ಲ. ಅವ್ರು ಟೊಪ್ಪಿಗೆ ಹಾಕೊಂಡು ಬಂದ್ರೆ ಇನ್ನೊಬ್ಬ ಮುಸ್ಲಿಮ್ರವ ಆ ಟೊಪ್ಪಿಗೆ ಹಾಕಿ ಇವೇನು ಇದಕ್ಕ ಹೊಂಟ ನೋಡಪ್ಪ ಮಕ್ಕಕ್ಕ, ಅಲ್ಲಿ ಮೊಹಮ್ಮದ್ ಪೈಗಂಬರ್ನ ತಕ ಹೊಂಟ ನೋಡಂತ ಒಬ್ಬರು ಅಪಮಾನ ಮಾಡಂಗಿಲ್ಲ. ಅಥವಾ ನಮ್ಮಲ್ಲಿ ನೋಡಿರ್ಬೇಕಾರೆ ಯಾರಾದ್ರೂ ಒಬ್ಬ ಬ್ರಾಹ್ಮಣ, ಸಜ್ಜನ ಶಿರೋಮಣಿ ಬ್ರಾಹ್ಮಣ ಜುಟ್ಟ ಬಿಟ್ಟುಕೊಂಡು ಜನಿವಾರ ಹಾಕೊಂಡು ಹೊಂಟ ಅಂತಂದ್ರೆ ಅವ್ನಿಗೆ ಎಷ್ಟು ಅಪಮಾನ ಮಾಡ್ತೀವಿ ನಾವು. ನಮ್ಮನ್ನ ನಾವೇ ಅಪಮಾನ ಮಾಡಿಕೊಂಡು ನಮ್ಮ ಧರ್ಮವನ್ನ, ನಮ್ಮ ದೇಶವನ್ನ, ನಮ್ಮ ಪರಂಪರೆಯನ್ನ, ನಮ್ಮ ಇತಿಹಾಸವನ್ನ ಹಾಳು ಮಾಡ್ಕೊಳ್ಳೋರು ಯಾರು ಅಂತಂದ್ರೆ ನಾವೇ. ಯಾಕೆ ನಮ್ಮ ಮಕ್ಕಳಿಗೆ ನಾವು ನಮ್ಮ ಭಗವದ್ಗೀತೆಯನ್ನು ಪರಿಚಯ ಮಾಡಿಕೊಡ್ತಾ ಇಲ್ಲ? ಯಾಕೆ ನಮ್ಮ ಮಕ್ಕಳಿಗೆ ನಾವು ಉಪನಿಷತ್ತುಗಳನ್ನ, ವೇದಗಳನ್ನ ಪರಿಚಯ ಮಾಡಿಕೊಡ್ತಾ ಇಲ್ಲ? ಪ್ರತಿನಿತ್ಯ ನೀವು ಹೆಣ್ಣು ಮಕ್ಕಳು.